ನಮಸ್ಕಾರ. ಇಡೀ ಜಗತ್ತಿನಲ್ಲೇ ಈ ತಂದೆ ತಾಯಿಗೆ ಈ ರಾಶಿ ನಕ್ಷತ್ರದ ಮಕ್ಕಳ ಮೇಲೆ ತುಂಬ ಪ್ರೀತಿ, ತುಂಬ ಅಟ್ಯಾಚ್ಮೆಂಟು, ತುಂಬ ಎಮೋಷ್ನಲ್ಲು, ಸಿಕ್ಕಾಬಟ್ಟೆ ಇಷ್ಟ. ಮುದ್ದು ಮಾಡ್ತಿರ್ತಾರೆ ಅಂತಂದರೆ ಸಿಕ್ಕಾಬಟ್ಟೆ ಮುದ್ದು ಮಾಡ್ತಿರ್ತಾರೆ. ಎಸ್ಪೆಷಲಿ ತಂದೆ ತಾಯಿಗೆ, ಎಸ್ಪೆಷಲಿ ತಾಯಂದ್ರಿಗೆ ಮಾತ್ರ ಈ ರಾಶಿ ನಕ್ಷತ್ರದ ನಿಮ್ಮ ಮಕ್ಕಳೇನಾದರೂ ಇದ್ದರೆ, ಗಂಡು ಮಕ್ಕಳಾಗಲಿ ಅಥವಾ ಹೆಣ್ಣು ಮಕ್ಕಳಾಗಲಿ, ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಈ ರಾಶಿ ನಕ್ಷತ್ರದವರೇನ ಆಗಿದ್ದರೆ ಎಸ್ಪೆಷಲಿ ತಾಯಂದ್ರಿಗೆ ತುಂಬ ಇಷ್ಟ ಈ ಒಂದು ರಾಶಿ ನಕ್ಷತ್ರದ ಮಕ್ಕಳ ಮೇಲೆ. ಅಫ್ಕೋರ್ಸ್ ತಂದೆನೂ ಇಷ್ಟಪಡ್ತಾರೆ, ಬಟ್ ತಾಯಿ ಮಾತ್ರ ತುಂಬ ಅಚ್ಚುಮೆಚ್ಚು, ತುಂಬ ಪ್ರೀತಿ ಪಾತ್ರರ ಮಕ್ಕಳಾಗಿರ್ತಾರೆ ನಿಮಗೆ. ಇವ್ರು ಏನು ಮಾಡಿದರೂ ನೀವು ಅವ್ರನ್ನ ಬಿಟ್ಕೊಡಲ್ಲ. ಜಗಳ ಮಾಡ್ತಾರೆ, ಹ್ಞೂ ಹಠ ಮಾಡ್ತಾರೆ, ತುಂಟುತನ ಮಾಡ್ತಾರೆ, ಹೇಳಿದ ಮಾತು ಒಂದೊಂದು ಸರಿ ಕೇಳಲ್ಲ. ಆದರೂ ಈ ಒಂದು ರಾಶಿ ನಕ್ಷತ್ರದ ಮಕ್ಕಳ ಮೇಲೆ ಎಸ್ಪೆಷಲಿ ತಂದೆ ತಾಯಿಗೆ ತುಂಬ ಪ್ರೀತಿ. ಎಸ್ಪೆಷಲಿ ತಾಯಂದ್ರಂತೂ ಸಿಕ್ಕಾಬಟ್ಟೆ ಒಂದು ಪ್ರೀತಿ ಇಟ್ಕೊಂಡಿರ್ತಾರೆ. ಯಾಕೆಂದರೆ ಈ ಒಂದು ಇವರು ಬಾಲ್ಯದಲ್ಲಿ ತುಂಬ ತುಂಟತನ ಮಾಡ್ತಾರೆ, ಹೇಳಿದ ಮಾತು ಕೇಳಲ್ಲ, ಹಠ ಮಾಡೋದು, ಓದೋ ವಿಚಾರದಲ್ಲಿರ್ಬೋದು, ನನಗೆ ಅದು ಬೇಕು, ನನಗೆ ಇದು ಬೇಕು ಅಂತ ಕೇಳ್ತಿರ್ತಾರೆ. ಸ್ಕೂಲಿನ ವಿಚಾರದಲ್ಲಿರ್ಬೋದು, ಓದೋ ವಿಚಾರದಲ್ಲಿರ್ಬೋದು, ಅವರು ಡ್ರೆಸ್ ಹಾಕೋಣ ವಿಚಾರದಲ್ಲಿರ್ಬೋದು. ದೊಡ್ಡವ್ರು ಆಗ್ತಾ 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 ಸ್ವಲ್ಪ ಸೈಲೆಂಟ್ ಆಗ್ತಾರೆ. ಅಪ್ ಟು ಒಂದು ಇಪ್ಪತ್ತು ವರ್ಷದವರೆಗೂ ಸ್ವಲ್ಪ ಹಂಗೆ ಹಿಂಗೆ ಇರ್ತಾರೆ. ತದನಂತರ ಅವರು ಕ್ರಮೇಣ ಡೆವಲಪ್ಮೆಂಟ್ಸ್ ಆಗ್ತಾ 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 ಚೆನ್ನಾಗಿ ಆಗ್ತಾ ಹೋಗ್ತಾರೆ. ಬಟ್ಟು ಈ ಎಸ್ಪೆಷಲಿ ಈ ಒಂದು ತಂದೆ ತಾಯಿಗೆ ಈ ರಾಶಿ ನಕ್ಷತ್ರದ ಮಕ್ಕಳು, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ತುಂಬ ಪ್ರೀತಿ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂತಂದರೆ, ಎಸ್, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವರು. ಇವರು ತುಂಬ ಸೆನ್ಸಿಟಿವ್ ಇರ್ತಾರೆ, ತುಂಬ ಎಮೋಷ್ನಲ್ ಇರ್ತಾರೆ ಈ ಒಂದು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವರು. ಇನ್ನು ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರದವರು. ಇನ್ನು ಮೇಷರಾಶಿ ಭರಣಿ ನಕ್ಷತ್ರದವರು. ತುಂಬ ಪ್ರೀತಿ ತಂದೆ ತಾಯಿಗೆ, ಮುದ್ದು ಮಾಡ್ತಾರೆ ಅಂತಂದರೆ ಎಷ್ಟೋ ಸಾರಿ ತಂದೆನೇ ಬೈತಿರ್ತಾರೆ, ಗಂಡ ಹೆಂಡ್ತಿಗೆ ಬೈತಿರ್ತಾನೆ, ಎಲ್ಲ ನೀನು ಮಾಡಿರೋದು ನೋಡು ಮುದ್ದು, ಹಂಗೆ ಮಾಡಿ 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 ಅವಳು ಮೊಂಡಿಯಾಗಿದ್ದಾಳೆ, ಅವನು ಮೊಂಡಾಗಿದ್ದಾನೆ, ಯಾಕಂಗೆ ಅವನ ಮೇಲೆ ಸಿಡುಕ್ತೀಯ, ಯಾಕಂಗೆ ಇದು ಮಾಡ್ತೀಯ ಅಂತ ಗಂಡ ಹೆಂಡ್ತಿಗೆ ಹೇಳ್ತಿರ್ತಾನೆ, ಮಕ್ಕಳಿಗೆ ಹಿಂಗೆ ನೋಡ್ಕೋ ಅಂತ. ಬಟ್ ತಂದೆನೂ ಬಿಟ್ಕೊಡಲ್ಲ, ಮಕ್ಕಳಿಗೆ ತುಂಬ ಪ್ರೀತಿ ಇರುತ್ತೆ. ತಾಯಂದ್ರಿಗಂತೂ ತುಂಬ ಈ ಒಂದು ರಾಶಿ ನಕ್ಷತ್ರದ ನಿಮ್ಮ ಮಕ್ಕಳಾಗಿದ್ದರೆ ತುಂಬ ಪ್ರೀತಿಸ್ತೀರ, ಅವ್ರ ಮೇಲೆ ನೂರೆಂಟು ಕನಸಿಟ್ಕೊಂಡಿರ್ತೀರ. ನೀನು I A S officer ಆಗಬೇಕು, ಡಿ ಸಿನೇ ಆಗಬೇಕು, ತಹಸೀಲ್ದಾರೇ ಆಗಬೇಕು, ಗೌರ್ಮೆಂಟ್ ಜಾಬೇ ತೊಗೊಬೇಕು, ಸಾಫ್ಟ್ವೇರ್ ಇಂಜಿನಿಯರೇ ಆಗಬೇಕು, ಡಾಕ್ಟ್ರೇ ಆಗಬೇಕು, ಇಂಜಿನಿಯರೇ ಆಗಬೇಕು, ಚೆನ್ನಾಗಿ ಓದಬೇಕು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಇನ್ನೊಂದು ಮತ್ತೊಂದು ಅಂತ ನೂರೆಂಟು ಆಸೆ ಆಕಾಂಕ್ಷೆಗಳು ಈ ಒಂದು ರಾಶಿ ನಕ್ಷತ್ರದ ಮಕ್ಕಳ ಮೇಲೆ ಖಂಡಿತವಾಗ್ಲೂ ತಂದೆ ತಾಯಿಗಳು ಇಟ್ಕೊಂಡಿರ್ತಾರೆ. ತುಂಬ ಆಸೆ, ಚೆನ್ನಾಗಿ ಓದಬೇಕು. ಓದೋ ವಿಚಾರಕ್ಕೂ ಮಾತ್ರ ಏನೇ ಕಷ್ಟ ಆಗಲಿ ನಾನು ಚೆನ್ನಾಗಿ ಓದಿಸ್ತೀನಪ್ಪ, ಕಷ್ಟಪಟ್ಟು ಚೆನ್ನಾಗಿ ಹೋಗಿ ಓದಿ ಮುಂದೆ ಬಾ, ನಮ್ಮಂಗಂತೂ ಇರಬೇಡ, ಎಲ್ಲರಂಗೆ ನಾವು ಚೆನ್ನಾಗಿ ಬಾಳಿ ಬದುಕಬೇಕು, ಎಲ್ಲರ ಮುಂದೆ ನಾವು ತೋರಿಸ್ಬೇಕು ನಾವೇನು ಅನ್ನೋದು ಅಂತ ಮಕ್ಕಳಿಗೆ ಇನ್ಸ್ಪಿರೇಷನ್ಸ್ ಮಾಡ್ತಾ ಇರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋದು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇರೋರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ, ಆರಾಮಾಗಿ ಕೂತ್ಕೊಂಡು ಫ್ರೀ ಇದ್ದಾಗ ನೋಡ್ತಾ ಬನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.